ಇದ್ದೀನಿ. ಆತ್ಮೀಯ ಸ್ನೇಹಿತರೆ, ಕೆಲವರು ಸಾಮಾಜಿಕ ಜಾಲತಾಣದಲ್ಲಿ ಬಂದು ತಾವು ಏನು ಹೇಳ್ತಾ ಇದ್ದಾರೆ ಅಂದರೆ, ನಾನು ಬೆಳೆಸಿದ್ದೇನೆ ನಾನು ಬೆಳೆಸಿದ್ದೇನೆ ಅಂತ ಭಾಳ ಗೌರವದಿಂದ, ಭಾಳ ಆಕ್ ಏನಂತಾರೆ ಆಕ್ರೋಶದಿಂದ ಮಾತನಾಡ್ತಾ ಇದ್ರು. ಆತ್ಮೀಯ ಸ್ನೇಹಿತರೆ, ಇಲ್ಲಿ ಯಾರನ್ನೂ ಯಾರೂ ಬೆಳೆಸೋಕ್ಕಾಗೋದಿಲ್ಲ. ಈಗ ಒಬ್ಬ ಹೋರಾಟಗಾರರ ಜೊತೆಗೆ ಒಂದು ನಾಲ್ಕು ಜನ ಇದ್ರೇ ಮಾತ್ರ ಹೋರಾಟಗಾರ ಆಗ್ತಾನೆ, ಒಬ್ಬನೇ ಇದ್ದರೆ ಹೋರಾಟಗಾರ ಅನ್ನೋದಿಲ್ಲ. ಅದು ನಾಲ್ಕು ಜನ ಜೊತೆಗಿದ್ದಾಗ ಮಾತ್ರ ಹೋರಾಟಗಾರರು ಈತ ಹೋರಾಟಗಾರ ಅನ್ನೋ ಒಂದು ಬಿರುದು ಸಿಗುತ್ತದೆ. ಆದರೆ ಇಲ್ಲಿ ಯಾರನ್ನು ಯಾರು ಬೆಳೆಸೋಕ್ಕಾಗಲ್ಲ ಆತ್ಮೀಯ ಸ್ನೇಹಿತರೆ. ಯಾಕೆ ಹೇಳಿ, ಅವನು ಬೆಳಿಬೇಕಾದ್ರೆ ಅವನ ಶ್ರಮ, ಅವನ ಕಷ್ಟ, ಅವನು ಒಂದು ಮಾಡ್ತಕ್ಕಂಥ ಹೋರಾಟವನ್ನು ಉದ್ದೇಶಗೊಂಡು ಹಿಂದೆ ಬೆ ಏನು ಅಂತಾರಲ್ಲ ಅಂತರಾಳದಲ್ಲಿ ಅಳವಡಿಸಿಕೊಂಡು ಅವನು ಮುಂದೆ ಹೋದಾಗ ಮಾತ್ರ ಆ ಹೋರಾಟಕ್ಕೆ ಅವನು ಬೆಳೆಯೋಕ್ಕೆ ಸಾಧ್ಯ. ನಾವು ಸದ್ಯ ಜೊತೆಗೆ ಇಟ್ಕೊಂಡಿರ್ತೀವಿ, ಬಾಪ ಹೋಗು ಅಂತ ಬೆಳೆಸ್ಕೊಂಡು ಜೊತೆಗೆ ಇಟ್ಕೊಂಡಿರ್ತೀವಿ. ನಾವು ಇಪ್ಪತ್ತ್ನಾಲ್ಕು ತಾಸು ಹಿಂಗೆ ಮಾಡಬೇಕು, ಹಿಂಗೆ ಇರಬೇಕು ಅಂತ ಯಾರು ಶಾಲೆಗೆ ಹೇಳ್ದಂಗೆ ಪಾಠ ಹೇಳತಕ್ಕಂಥವ್ರಲ್ಲ. ಆದರೆ ಉದಾಹರಣೆ ಒಂದು ಮಾತು ಹೇಳ್ತೀನಿ ಆತ್ಮೀಯ ಸ್ನೇಹಿತರೆ, ನಾವು ಹೊಲದಲ್ಲಿ ಬೀಜ ಬಿತ್ತುತ್ತೇವೆ. ಬೀಜ ಬಿತ್ತಿ ರಾತ್ರಿ ಬಂದು ಮನೆಗೆ ಮಲ್ಕೊಂಡ್ಬಿಡ್ತೀವಿ, ಬೆಳಕರಷ್ಟಿಗೆ ಮೊಳಕೆ ಆಗಿರುತ್ತೆ. ಬೆಳೆಸಿದವ್ರು ಯಾರು? ಹೊಲ ಹೇಳ್ತಾ ಹೊಲದವನು ಹೇಳ್ತಾನೆ ನಾನು ಬೆಳೆಸಿದ್ದೀನಿ ಅಂತ ಹೇಳ್ತಾನೆ. ಅದು ಭ್ರಮೆದ ಮಾತು. ನೀನು ಶ್ರಮ ಪಟ್ಟಿದ್ದೀಯಾ, ಫಲ ಕೊಡ್ತಕ್ಕಂಥವ್ನು ಯಾರು? ಅದು ಭಗವಂತ. ಭಗವಂತ ಬೆಳೆಸಕ್ಕೆ ನಿಂತರೆ ಈ ಭೂಮಿ ಮೇಲೆ ಆಕಾಶ ಎತ್ತರಷ್ಟು ಬೆಳೆಯೋದು ನಾವು. ಮನುಷ್ಯ ಬೆಳೆಸಿದ್ರೆ ಹೂವು ಹೂವು ಉದುರಿದಂಗೆ ಉದುರಿಬಿಡ್ತೀವಿ ನಾವು. ಮನುಷ್ಯ ಬೆಳೆಸೋದಕ್ಕೆ ಸಾಧ್ಯವಾದ ಅಸಾಧ್ಯವಾದದ್ದು ಆತ್ಮೀಯ ಸ್ನೇಹಿತರೆ. ಮನುಷ್ಯ ಮನುಷ್ಯನ ಆಲೋಚನೆ, ಮನುಷ್ಯ ಮನುಷ್ಯನ ಗುರಿ, ಮನುಷ್ಯ ಮನುಷ್ಯನ ಆಲೋಚನೆ, ಮನುಷ್ಯನ ಒಂದು ಸಿದ್ಧಾಂತವನ್ನು ಅಳವಡಿಸಿಕೊಂಡು ಬೆಳೆದಾಗ ಮಾತ್ರ ಅವನು ಬೆಳೆಯಕ್ಕೆ ಸಾಧ್ಯ ಆತ್ಮೀಯ ಸ್ನೇಹಿತರೆ. ಇಲ್ಲಿ ಯಾರನ್ನ ಯಾರು ಬೆಳೆಸೋಕೆ ಆಗೋದಿಲ್ಲ. ಒಬ್ಬ ತಂದೆ ಹೇಳ್ತಾನೆ, ನನ್ನ ಮಗ ನಾನು ಹುಟ್ಟಿಸ್ತಿದ್ದೇನೆ ಅಂತ. ಯಾರು ಯಾರನ್ನ ಹುಟ್ಟಿಸೋಕ್ಕಾಗಲ್ಲ. ಭಗವಂತ ಆಶೀರ್ವಾದ ಮಾಡಿದ್ರೆ ಮಾತ್ರ ಹುಟ್ಟಿಸೋಕ್ಕೆ ಸಾಧ್ಯ. ಅರ್ಥ ಮಾಡಿಕೊಳ್ಳಿ ದಯವಿಟ್ಟು. ಯಾರ ಬಗ್ಗೆ, ಯಾರು ವಿಷಯದ ಬಗ್ಗೆ, ಯಾರ ಬಗ್ಗೆ ಆಗಲಿ ನಾವು ಅಗೌರವವಾಗಿ ಮಾತನಾಡ್ದ ನಮ್ಮ ಸಣ್ಣತನನ ನಾವು ಅಳವಡಿಸಿಕೋದು ಸೌ ಸೌಜನ್ಯತೆ ಅಲ್ಲ ಇದು. ಅದೇ ರೀತಿಯಲ್ಲಿ ಸೋತಿದ್ದೀನೆಂದು ತಲೆ ಬಗ್ಗಿಸೋದು ಬೇಡ, ಗೆದ್ದಿದ್ದೀನೆಂದು ಕಾಲರೆಗರಿಸೋದು ಬೇಡ. ಸೋಲು ಗೆಲುವಿನ ಮಧ್ಯೆನೇ ನಮ್ಮ ಜೀವನ. ಸೋಲಿದ್ದವನಿಗೆ ಒಂದಾನೊಂದಿನ ಗೆಲುವು ಸಿಕ್ಕೇ ಸಿಗುತ್ತದೆ, ಗೆದ್ದಂಥವನಿಗೆ ಒಂದಾನೊಂದಿನ ಸೋಲು ಸಿಕ್ಕೇ ಸಿಗುತ್ತದೆ. ಸೋಲು ಗೆಲುವು ಅವೆರಡರ ಮಧ್ಯೆ ನಮ್ಮ ಜೀವನ. ನಾವು ಮಾಡ್ತಕ್ಕಂಥ ಹೋರಾಟ, ನಾವು ಮಾಡ್ತಕ್ಕಂಥ ಕೆಲಸಗಳು ನನಗೆ ಮೆಚ್ಚುಗೆ ರೀತಿಯಲ್ಲಿ ಅಲ್ಲ, ಸಾರ್ವಜನಿಕರಿಗೆ, ಜನಗಳಿಗೆ, ಪ್ರತಿಯೊಬ್ಬರಲ್ಲಿ ಅಂತರಾಳದಲ್ಲಿ ಮೆಚ್ಚುಗೆ ಆಗೋ ರೀತಿಯಲ್ಲಿ ನಾವು ನಮ್ಮ ಪ್ರವರ್ತನೆ ಇರಬೇಕನ್ನೋ ಒಂದು ಆಶಾಭಾವನೆಯಿಂದ ಈ ಸಾಮಾಜಿಕ ಜಾಲದಲ್ಲಿ ವ್ಯಕ್ತಪಡಿಸ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಕೈಲಾದರೆ ಒಳ್ಳೇದು ಮಾಡೋಣ, ಕೈಲಾಗಲಿಲ್ಲ ಅಂದರೆ ನಮ್ಮ ಮನೆಗೆ ನಾವಿರೋಣ. ಕೆಟ್ಟದ್ದು ಮಾತ್ರ ದಯವಿಟ್ಟು ಮಾಡದೆ ನಾವು ಮುನ್ನುಗ್ಗೋಣ ಅಂತ ಹೇಳ್ತಾ ಈ ಒಂದು ನಾಲ್ಕು ಮಾತುಗಳು ಇಲ್ಲೇ ಮುಕ್ತಾಯ ಮಾಡ್ತಾ ಇದ್ದೀನಿ. ಏನಾದರೂ ತಪ್ಪಾಗಿ ಹೇಳಿದರೆ ಕ್ಷಮೆ ಇರಲಿ ಆತ್ಮೀಯ ಸ್ನೇಹಿತರೇ. ಎಲ್ಲರಿಗೂ ಜೈ ಭೀಮ್.